ಬಳ್ಳಾರಿಯಲ್ಲಿ ನಡೆದಂಥ ಘಟನೆ ಮಾಧ್ಯಮದಲ್ಲೂ ಅದನ್ನು ತಿಳ್ಕೊಂಡ್ವಿ ಮತ್ತು ಸ್ವಲ್ಪ ಮಾಹಿತಿ ಸಿಕ್ತು. ಅಲ್ಲಿ ಒಂದು ವಾಲ್ಮೀಕಿ ಒಂದು ಪ್ರತಿಮೆ ಅನಾವರಣದ ವಿಚಾರದಲ್ಲಿ ಫ್ಲೆಕ್ಸ್ ಹಾಕಿರ್ತಕ್ಕಂಥ ವಿಚಾರದಲ್ಲಿ ಗೊಂದಲ ಆಗಿ ಅಲ್ಲಿ ಘರ್ಷಣೆ ಆದಂಥ ಸಂದರ್ಭದಲ್ಲಿ ಅಲ್ಲಿ ಒಬ್ಬರು ಗನ್ಮೆನ್ ಅವರು ಮುಂಜಾಗ್ರತಾ ಇದೆ ಅಂಥೇಳಿ ಅವರು ಅಲ್ಲಿ ಒಂದು ಫೈರ್ ಮಾಡಿದಂಥ ಸಂದರ್ಭದಲ್ಲಿ ಅದು ಇತ್ತಪ್ಪಿ ಅದು ಅಲ್ಲಿ ಒಬ್ಬ ಕಾರ್ಯ ಒಬ್ಬ ಕಾರ್ಯಕರ್ತನಿಗೆ ಅದು ತಾಗಿ ಅವರು ಪ್ರಾಣ ಕಳ್ಕೊಂಡಿದ್ದಾರೆ. ಇದನ್ನು ಭಾಳ ಗಂಭೀರವಾಗಿ ಈಗ ಮುನ್ ಮುಖ್ಯಮಂತ್ರಿಗಳು ಕೂಡ ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಇದು ಯಾಕಾಯಿತು ಘಟನೆ, ಏನಾಯಿತು ಅಂತ. ಈಗ ಕಾರ್ಯಕ್ರಮ ಕೂಡ ನಾಳೆ ನಾಳೆದಿರುವಂಥದ್ದನ್ನು ಕೂಡ ಅದನ್ನು ಮುಂದೆ ಹಾಕಬೇಕು ಅಂತಕ್ಕಂಥ ಸೂಚನೆಯನ್ನು ಕೊಟ್ಟಿದ್ದಾರೆ. ಈಗ ಅಲ್ಲಿ ಸದ್ಯಕ್ಕೆ ಈಗ ಅಲ್ಲಿ ಒಂದು ತಿಳಿಯ ವಾತಾವರಣ ತಿಳಿ ಆಗ್ತಕ್ಕಂಥದ್ದಿದೆ. ಯಾವುದೇ ಆಗಲಿ ಇದೊಂದು ಘಟನೆ ಆಗಬಾರ್ದಾಗಿತ್ತು. ಯಾಕಂದರೆ ಎಲ್ಲರೂ ತಾಳ್ಮೆಯನ್ನು ಪ್ರದರ್ಶನ ಮಾಡಬೇಕಾಗಿತ್ತು. ಅದು ಒಂದು ಯಾವುದೋ ಒಂದು ಫ್ಲೆಕ್ಸ್ ವಿಚಾರದಲ್ಲಿ ಇಷ್ಟು ದೊಡ್ಡ ಮಟ್ಟಕ್ಕೆ ಗೊಂದಲ ಮಾಡ್ಕೊಳ್ಳೋವಂಥ ಅವಶ್ಯಕತೆ ಇರಲಿಲ್ಲ. ಆದರೂ ಘಟನೆ ಆಗೋಗಿದೆ. ಎಲ್ರಿಗೂ ಭಾಳ ಇದ್ರ ಬಗ್ಗೆ ಘಟನೆ ಬಗ್ಗೆ ಭಾಳಷ್ಟು ನೋವಿದೆ.
ಸರ್, ಈಗ ಜನಾರ್ದನ್ ರೆಡ್ಡಿ ಅವ್ರನ್ನ ಹತ್ಯೆ ಮಾಡಬೇಕು ಅನ್ನೋಂಥ ನಿಟ್ಟಿನಲ್ಲಿ ಆಗಿದ್ದು ಅಂತ ಹೇಳಿ ಅಶೋಕ್ ಅವರು ಹೇಳ್ತಿದ್ದಾರೆ ಸರ್.
ಫೈರ್ ಮಾಡಿದಾರೆ ಅಂತ ಹೇಳ್ತಾರೆ ಸರ್.
ಫೈರ್ ಮಾಡ್ತಿದ್ದಾರೆ ಮಾಡಿದ್ದಾರೆ ಮಿಸ್ ಆಗಿ ಕಾಂಗ್ರೆಸ್ ಕಾರ್ಯಕರ್ತನಿಗೆ ಇಟ್ಟು ಅಂತ.
ನೋಡಿ, ಈಗ ಇಲ್ಲ ಇಲ್ಲ ಈಗ ಯಾರು ಯಾರನ್ನೂ ಹತ್ಯೆ ಮಾಡಬೇಕು ಅಂತಕ್ಕಂಥ ಉದ್ದೇಶ ಅಲ್ಲ. ಗೊಂದಲ ಆದಂಥ ಸಂದರ್ಭದಲ್ಲಿ ಅಲ್ಲಿ ಅವರ ಶಾಸಕರ ಗನ್ಮೆನ್ ಆಗಿದ್ದಂಥವರು ಅವರು ಅಲ್ಲಿ ಅವರ ಒಂದು ಆ ಸಂದರ್ಭದಲ್ಲಿ ಗೊಂದಲ ಇದು ಹೆಚ್ಚು ಕಮ್ಮಿ ಆಗುತ್ತೆ ಅಂತ ಹೇಳಿ ಯಾರನ್ನೇ ಗುರಿಯಾಗಿಸಿ ಮತ್ತೊಂದು ಮಾಡಿರ್ತಕ್ಕಂಥದ್ದಲ್ಲ. ಇದು ಒಂದು ಅಚಾತುರ್ಯದಿಂದ ಅಲ್ಲಿ ಒಂದು ಗಲಭೆ ಆಗುವಂಥದ್ದು, ಗ ಏನೋ ಗೊಂದಲ ಅಲ್ಲಿ ಒಂದು ಏನು ಆ ಕ್ರೌಡ್ ಡಿಸ್ಪರ್ಸ್ ಮಾಡಬೇಕು ಅನ್ನೋ ಒಂದರಲ್ಲಿ ಒಬ್ಬ ಗನ್ಮ್ಯಾನ್ ತೆಗೆದುಕೊಂಡಿರ್ತಕ್ಕಂಥ ಒಂದು ತೀರ್ಮಾನ ಬಿಟ್ಟರೆ ಅದು ಯಾರನ್ನೂ ಗುರಿಯಾಗಿಸಿಲ್ಲ, ಯಾರ ಬ್ಯಾಗ್ ಯಾರನ್ನೂ ಹತ್ಯೆ ಮಾಡೋಂತಕ್ಕಂಥ ಉದ್ದೇಶ ಇಲ್ಲ.
ಸರ್, ಶ್ರೀರಾಮುಲು ಜನಾರ್ದನ್ ರೆಡ್ಡಿ ಒಂದಾಗಿದ್ದನ್ನ ಕಾಂಗ್ರೆಸ್ ಸಹಿಸಕ್ಕಾಗ್ತಾ ಇಲ್ಲ.
ಬಹುಶಃ ಇನ್ನೂ ನನಗನ್ಸುತ್ತೆ ಅವ್ರು ಇನ್ನೂ ಮನಸ್ಫೂರ್ತಿಯಾಗಿ ಇನ್ನೂ ಒಂದಾಗಿಲ್ಲ. ಬರೀ ಮೇ ಮೇಲ್ನೋಟಕ್ಕೆ ಅವರು ಒಂದಾದಂಗಿದ್ದಾರೆ.
ಅದಕ್ಕೆ ಫೈರ್ ಆಯ್ತದೆ.
ಕಾಂಗ್ರೆಸ್ಗೆ ಅವರು ಒಂದಾಗಿದ್ರೂ ನಮಗೇನು ಸಮಸ್ಯೆ ಇಲ್ಲ, ಅವರು ಪ್ರತ್ಯೇಕವಾಗಿದ್ರೂ ಸಮಸ್ಯೆ ಇಲ್ಲ. ಅವರನ್ನು ನಿರಂತರವಾಗಿ ಕಾಂಗ್ರೆಸ್ ಪಕ್ಷ ಹೋರಾಟ ಮಾಡಿಕೊಂಡೇ ಬಂದಿರೋದು ಬಳ್ಳಾರಿಯಲ್ಲಿ.
ಓಕೆ ಸರ್, ನೃಪತುಂಗ ವಿವಿಲಿ ಲಾಸ್ಟ್ ಒನ್ ಮಂತ್ ಬ್ಯಾಕ್ ಉದ್ಘಾಟನೆ ಮಾಡಿದ್ರಿ, ಬಟ್ ಇವಾಗ ಆ ಬ್ಲಾಕ್ ಸ್ಟೂಡೆಂಟ್ಸ್ಗೆ ಯೂಸೇ ಆಗ್ತಾ ಇಲ್ಲ, ಅದು ರಿಜೆಕ್ಟ್ ಆಗ್ತದೆ.
ಓಕೆ, ಇಲ್ಲ ಚೆಕ್ ಮಾಡ್ತೀನಿ, ಯಾಕಂದರೆ ಅಲ್ಲಿ ಪ್ರತಿಯೊಂದು ನಮ್ಗೆ ಮಾಹಿತಿ ಎಲ್ಲ ಚೆಕ್ ಮಾಡ್ತೀನಿ.
Sir sir camera camera sir camera.
Okay, thank you sir.
ಅಲ್ಲ ಅವ್ರು ಹೇಳ್ತಾರೆ.